ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 3. ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಘಟಕ ಹಾಗೂ ಕರ್ನಾಟಕ ರಾಜ್ಯ ಅತಿ ಹಿಂದುಳಿದ ವರ್ಗಗಳ ವೇದಿಕೆಯ ವತಿಯಿಂದ ನಗರದಲ್ಲಿ 2024ರ ಲೋಕಸಭಾ ಸಾರ್ವತ್ರಿಕ ಚುನಾವಣಾ ಸಂಬಂಧ ವಿಶೇಷ ಸಭೆಯನ್ನು ನಡೆಸಲಾಯಿತು. ಈ ವಿಶೇಷ ಸಭೆಯಲ್ಲಿ ಮಾಜಿ MLCಗಳು ಹಾಗೂ ಕರ್ನಾಟಕ ರಾಜ್ಯ ಅತಿ ಹಿಂದುಳಿದ ವರ್ಗಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ MC Venugopal, ಜಿಲ್ಲಾಧ್ಯಕ್ಷರಾದ ಡಿ ನಾಗಭೂಷಣ್, ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದ NR Nagesh, ರಾಜ್ಯ OBC ಘಟಕದ ಉಪಾಧ್ಯಕ್ಷರಾದ ಶ್ರೀಕಾಂತ್, ರಾಜ್ಯ OBC ಘಟಕದ ಉಪಾಧ್ಯಕ್ಷರಾದ ಮೊಗಣ್ಣಾಚಾರ್ ಸ್ವರೂಪ್, ರಾಜ್ಯ OBC ಘಟಕದ ಪ್ರಧಾನ ಕಾರ್ಯದರ್ಶಿ ಕಮಲಾ ಅನಂತರಾಮ್, ಮಾಜಿ ಮೇಯರ್ ಅನಂತು, ಮಡಿವಾಳ ಸಮಾಜದ ಜಿಲ್ಲಾಧ್ಯಕ್ಷರಾದ ರವಿನಂದನ್ ರವರು ಸೇರಿದಂತೆ ಕುರುಬ ಸಮಾಜ, ಸವಿತಾ ಸಮಾಜ, ವಿಶ್ವಕರ್ಮ ಸಮಾಜ, ಗಾಣಿಗ ಸಮಾಜ, ಮಡಿವಾಳ ಸಮಾಜ, ಕುಂಬಾರ ಸಮಾಜ, ಯಾದವ ಸಮಾಜ, ನೇಕಾರ ಸಮಾಜ ಹೀಗೆ ಹತ್ತಾರು ಹಿಂದುಳಿದ ವರ್ಗಗಳ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಈಗ ಕರೆ ಕೊಟ್ಟಿದ್ದೀವಿ. ಆ ಕರೆ ಮುಖಾಂತರವಾಗಿ ನಮ್ಮ ಅಭ್ಯರ್ಥಿಯಾದಂತ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿಯಾದಂತ ನಮ್ಮ ಲಕ್ಷ್ಮಣ್ ಸರ್ ಅವರ ಪರವಾಗಿ ನಾವೆಲ್ಲ ಕೆಲಸ ಮಾಡ್ಬೇಕಾಗುತ್ತೆ. ನಾನು ಹೇಳ್ದಂಗೆ ಈ ತಿಂಗಳು 26ನೇ ತಾರೀಕುವರೆಗೂ ಕೂಡ ನಾವು ನಿರಂತರವಾಗಿ ಬೀದಿಲಿ ಇರ್ಬೇಕಾಗ್ತದೆ. ಬೀದಿ ಬೀದಿ ಕೇರ್ ಕೇರಿಯಲ್ಲಿ ಇರ್ಬೇಕಾಗುತ್ತೆ. ದಯವಿಟ್ಟು ಎಲ್ಲ ಬಂಧುಗಳು, ಮುಖ್ಯವಾಗಿ ಈ ಎಲೆಕ್ಷನ್ ಬಹಳ ದೊಡ್ಡ ಎಲೆಕ್ಷನ್, ಬಹಳ ಟಫ್ ಎಲೆಕ್ಷನ್. ನಾವು ಸಿದ್ದರಾಮಯ್ಯ ಸಾಹೇಬ್ರ ಕೈ ಬಲಪಡಿಸ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಜಾಗೃತ ಆಗಿರ್ಬೇಕು.
ಈ ಒಬ್ರು ಲಕ್ಷ್ಮಣ ಯಾರು ಏನು ಅಂತ ಯಾರು ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಅವ್ರಿಗೆ ಟಿಕೆಟ್ ಕೊಟ್ಟಿದೆ, ಅದು ಲೋಕಸಭೆಗೆ ಅಂತಂದ್ರೆ ನಾವು ಆ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಹೈಕಮಾಂಡ್ ಆದಂಥ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತೆ ನಮ್ಮ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರು ಒಂದು ಬಹಳ ಯೋಚನೆ ಮಾಡಿ ಅವ್ರಿಗೆ ಟಿಕೆಟ್ ಕೊಟ್ಟು ಇವತ್ತು ಪರೀಕ್ಷೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಬ್ಬ ಬಡವನಿಗೆ ಲೋಕಸಭೆಯಲ್ಲಿ ಒಂದು ಟಿಕೆಟ್ ಕೊಟ್ಟು ಯಾವ ಥರ ಗೆಲ್ಲಿಸ್ತಾರೆ ಅನ್ನೋದು ಅವರು ಮನಸ್ಸಲ್ಲಿ ಇಟ್ಕೊಂಡು ಅವರು ಟಿಕೆಟ್ ಕೊಟ್ಟಿದ್ದಾರೆ. ನಾವು OBCಯವರು 70% ನಾವು OBCಯರು ಇದ್ದೀವಿ, 62% ನಾವು OBCಯರು ಇದ್ದೀವಿ ಇಲ್ಲಿ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ 62% OBCಯರು ಇರೋದು, 25% ಜನರಲ್ ಇರೋದು, SC ST 22-23% ಇದೆ. ನಾವು ಮನಸ್ಸು ಬಿಟ್ರೆ ನಾವು ಯಾವ ಸರ್ಕಾರನಾರು ತರ್ಬೋದು, ಯಾವ ಸರ್ಕಾರನಾರು ಬಿಡಿಸ್ಬೋದು.
ನಂತರ ಮೈಸೂರಿನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ರಾಜ್ಯದ ಇತಿಹಾಸದಲ್ಲಿ ಸೇರಿರ್ತಕ್ಕಂಥದ್ದು. ಇದು ಮಾನ್ಯ ಮುಖ್ಯಮಂತ್ರಿಗಳ ಸ್ವಾಭಿಮಾನ ಪ್ರಶ್ನೆ ಅಲ್ಲ, ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ ಸ್ವಾಭಿಮಾನದ ಪ್ರಶ್ನೆ. ಈಗ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಅವ್ರು ಹೇಳಿದ್ದಾರೆ, ನನಗೆ ವಿಧಾನಸಭೆಯಲ್ಲಿ ಏನು ಮತ ಕೊಟ್ಟಿದ್ದೀರಾ ಅದಕ್ಕಿಂತ ಹೆಚ್ಚಿನ ಮತ ಕೊಟ್ಟು ಲೋಕಸಭೆ ಅಭ್ಯರ್ಥಿಯಾದಂಥ ಸುನಿಲ್ ಬೋಸ್ ಅವ್ರನ್ನ ನೀವು ಗೆಲ್ಲಿಸ್ಕೊಡ್ಬೇಕು, ಅದೇ ರೀತಿ ಇಲ್ಲಿ ಲಕ್ಷ್ಮಣ್ ಅವ್ರನ್ನೂ ಗೆಲ್ಲಿಸ್ಬೇಕು, ಇದು ನನಗೆ ಕೊಡುವಂಥ ಗೌರವ ಅಂತ ಹೇಳಿದ್ದಾರೆ.
M M
ಮತ್ತು ನಾವು ಸಹ ಅವರ ಗೌರವ ಕಾಪಾಡ್ತಕ್ಕಂಥದ್ದು ನಮ್ಮ ಹಿಂದುಳಿದ ವರ್ಗಗಳ ನಮ್ಮ ಕರ್ತವ್ಯ. ನಾನು ಪ್ರವರ್ಗ 2Aನಲ್ಲಿ ಬರ್ತಕ್ಕಂಥ 102 ಜಾತಿ, ಪ್ರವರ್ಗ 1ರಲ್ಲಿ ಬರ್ತಕ್ಕಂಥ 95 ಜಾತಿಗಳ 195 ಜಾತಿಗಳ ಒಂದು ಒಕ್ಕೂಟವನ್ನು, ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ಒಕ್ಕೂಟವನ್ನು ಮಾಡಿ ಈ ಸಮಾಜಗಳೇನಾಗಿದೆ, ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಈ ಸಮಾಜಗಳನ್ನು ನಾವು ಪ್ರಯತ್ನ ಮಾಡಬೇಕು. ಆ ಸಮಾಜಗಳ ಏನು ಮೂಲಭೂತ ಹಕ್ಕುಗಳಿದೆ ಮತ್ತು ಅದನ್ನು ನಾವು ಅವರಿಗೆ ತರಿಸ್ಕೊಡೋದಕ್ಕೆ ಸಹಾಯ ಮಾಡಬೇಕಂತೇಳಿ ಸುಮಾರು ವರ್ಷಗಳಿಂದ ನಾವು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಹ ಚುನಾವಣೆಗೆ ನಿಲ್ಲೋ ಸಹಜ. 5 ವರ್ಷಕ್ಕೊಮ್ಮೆ ಲೋಕಸಭೆ ಚುನಾವಣೆ ಬರ್ತದೆ, 5 ವರ್ಷಕ್ಕೊಂದ್ಸರಿ ವಿಧಾನಸಭೆ ಚುನಾವಣೆ ಬರ್ತದೆ. ಆದರೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು 2 ದಿವಸಗಳ ಹಿಂದೆ ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು, ರವೀಂದ್ರ ಭಟ್ ಅಂತೇಳಿ ಪ್ರಜಾವಾಣಿ ಚೀಫ್ ಎಡಿಟರ್ ಬರೆದಿದ್ರು. ಆ ಪತ್ರಿಕೆಯನ್ನು ನೀವು ಓದಿದಿರೋ ಇಲ್ಲೋ ಗೊತ್ತಿಲ್ಲ. ಯಾವ ರೀತಿ ಸಮಾಜದಲ್ಲಿ, ಭಾರತ ದೇಶದಲ್ಲಿ ಮೋದಿಯವರು ಮೋಡಿ ಮಾಡ್ತಾ ಇದ್ದಾರೆ ಜನಗಳಂದ್ರೆ, ಕೆಲಸ ಮಾಡದೆ ಮೋಡಿ ಮಾಡ್ತಕ್ಕಂಥ ಒಬ್ಬ ನಾಟಕಗಾರ ಪ್ರಧಾನಮಂತ್ರಿ ಅಂದ್ರೆ ತಪ್ಪಾಗಲಾರ್ದು.
ಮೌನ ಮೌನ ಮೋದಿ ಲಕ್ಷಣಂ, ಮೌನ ಮೋದಿ ಲಕ್ಷಣಂ ಅಂತ.
ನೀವು ದಯವಿಟ್ಟು ಆ ಪೇಪರ್, 2 ದಿವಸದ ಪೇಪರ್ ನಾನು ನೋಡಿ ತುಂಬಾ ರವೀಂದ್ರ ಭಟ್ರಿಗೆ ಅಪ್ರಿಷಿಯೇಟ್ ಮಾಡಿದೆ. ಅದು ಕಲೆ ಇರ್ಬೋದು, ಆದರೆ ಜನಸಾಮಾನ್ಯರ ಸಮಸ್ಯೆಗಳನ್ನು ಸ್ಪಂದಿಸೋಕೆ ಅರ್ಥ ಆಗ್ತಾ ಇಲ್ಲ. ಅವರು ಒಂದೇ ಉದಾಹರಣೆ ಹೇಳಿದ್ರು, ಮಣಿಪುರದಲ್ಲಿ ಆಗಿರ್ತಕ್ಕಂಥ ಗಲಾಟೆ, ಅಲ್ಲಿನ ಜನಗಳ ಆಗಿರ್ತಕ್ಕಂಥ ಮಾರಣ ಹೋಮ, ಅದ್ರ ಬಗ್ಗೆ ಇದುವರೆಗೂ ಪಾರ್ಲಿಮೆಂಟಲ್ಲಾಗಲಿ ಅಥವಾ ಅವರು ಪ್ರೆಸ್ ಕಾನ್ಫರೆನ್ಸ್ ಆಗಲಿ ಅಲ್ಲಿ ಭೇಟಿ ಕೊಟ್ಟಿದ್ದಿಲ್ಲ. ನಾವು ಎಷ್ಟು ವಿಚಿತ್ರ ಇದೆ ಅಂದರೆ, ನಾವು ಇವತ್ತು ದಿನನಿತ್ಯದಲ್ಲಿ ಯಾರಾದರೂ ಏನಾದರೂ ಜನಸಾಮಾನ್ಯರಿಗೆ ತೊಂದರೆ ಆದರೆ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೇಳ್ತೀವಿ. ಈ ಭಾರತ ದೇಶದ ಜನಗಳು ಮಾನವ ಹೋಮ ನಡೀತಾ ಇದೆ, ಅಲ್ಲಿ ಗಲಾಟೆಗಳು ನಡೀತಾ ಇದೆ, ಒಂದು ಸಾರಿನೂ ಭೇಟಿ ಕೊಡಲಿಲ್ಲ. ಹೋಮ್ ಮಿನಿಸ್ಟ್ರು ಭೇಟಿ ಕೊಡಲಿಲ್ಲ, ಅಮಿತ್ ಶಾ ಅವರು ಕೊಡಲಿಲ್ಲ. ಅದ್ರ ಬಗ್ಗೆ ಮಾತಾಡ್ತೀವಿ. ಪದೇ ಪದೇ ಪಾಕಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಇದು ಮಾಡ್ತಾರೆ. ಅದೇ ರೀತಿ ಚೈನಾ ಅವ್ರಿಗೆ ಮತ್ತೆ ಆಗ್ತಕ್ಕಂಥ ನಮಗೂ ಅವ್ರಿಗೆ ಇರ್ತಕ್ಕಂಥ ಗಲಾಟೆ ಬಗ್ಗೆ ಅವರು ಚರ್ಚೆ ಮಾಡಲಿಲ್ಲ. ಆಮೇಲೆ ಎಂಥ ಒಂದು ಸ್ವಾಭಿಮಾನದ ಪ್ರಶ್ನೆ ನಮ್ಮ ಯುವಕರು 18 ವರ್ಷದಿಂದ ಏನು ಪ್ರಶ್ನೆ ನಿಮ್ಗೆ ಹೇಳ್ಬೇಕಾದ್ರೆ, 18 ವರ್ಷದವ್ರಿಗೆ ರಾಜೀವ್ ಗಾಂಧಿಯವರು ಓಟಿನ ಕೊಟ್ಟರು, ಹಕ್ಕು ಕೊಟ್ಟರು. ಈ ದೇಶವನ್ನ ಒಬ್ಬ ಸೈನಿಕ, ಕಾವಲು ಕಾಯ್ತಕ್ಕಂಥ ಸೈನಿಕ 18 ವರ್ಷದನಾದಾಗ ಅವನು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರನಾಗಬೇಕು ಅಂತೇಳಿ ರಾಜೀವ್ ಗಾಂಧಿಯವರು ಅವಕಾಶ ಕೊಟ್ಟರು. ಆದರೆ ಎಷ್ಟು ವಿಚಿತ್ರವಾಗಿದೆ ಅಂದ್ರೆ ನಾವು ಎಷ್ಟು ಮೋಡಿ ಹೋಗ್ತಾ ಇದ್ದೀವಿ, ನಮ್ಮ ಜನ ಮತದಾರರು ಎಷ್ಟು ರೀತಿ ಅದನ್ನ ಮೋಸ ಹೋಗ್ತಾ ಇದ್ದೀವಿ ಅಂದ್ರೆ, ಈ ದೇಶದ ಯುವಕರು ನಮಗೆ ಕೆಲಸ ಕೊಡಿ, ಸಾವಿರಾರು ಕೆಲಸಗಳನ್ನು ನಾನು ಯುವಕರಿಗೆ ಅವಕಾಶ ಮಾಡಿಕೊಡ್ತೀನಿ, ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ಯುವಕರು ನಮಗೆ ಉದ್ಯೋಗ ಕೊಡಿ ಅಂದಾಗ ಬೋಂಡ ಮಾರಿ ಅಂದ್ರು, ಪಕೋಡ ಮಾರಿ ಅಂದ್ರು.
ಪಕೋಡ
ನಾಗರಾಜ್ ಹೇಳಿ,
ಇದೇನು ಆದ್ರೂ ಸಹ ನಮ್ಮ ಯುವಕರು ಮೋದಿ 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 ಅಂತಾರೆ.
ನಾಗರಾಜ್ ಅವ್ರು ಹೇಳಿ,
ಇನ್ನೊಂದೇನು ಹೇಳಿದ್ರು, ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ, ಈ ಕಪ್ಪು ಹಣನ ಸ್ವಿಸ್ ಬ್ಯಾಂಕಿಂದ ತಂದು ಪ್ರತಿಯೊಂದು ಅಕೌಂಟ್ಗೂ ಸಹ
ನಾಗರಾಜ್ ಅವರೇ, ನಾಗರಾಜ್ ಅವರೇ.
15 ಲಕ್ಷ ಸುಳ್ಳು ಬರ
15 ಲಕ್ಷ ಕೊಡ್ತೀನಿ ನಾನು. 10 ವರ್ಷ ಆಯ್ತು, ಇದುವರೆಗೂ ಮಾಡಲಿಲ್ಲ. ದುರ್ದೈವ ಅಲ್ವಾ?
ಡಿಗ್ರಿ ಮಾಡಿರೋರ್ಗೆ ಟೀ ಮಾರಿ ಅಂತ ಕೊಡು.
ಟೀ ಮಾರಿ ಅಂತ ಹೇಳಿದ್ರು.
ಟೀ ಮಾರಿ.
ಆದರೆ ಈ ದೇಶದ ಒಬ್ಬ ಪ್ರಧಾನಿ ಹಿಂದುಳಿದ ವರ್ಗದವರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರು ಕಂಪ್ಯಾರಿಸನ್ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಏನು ಕಾರ್ಯಕ್ರಮ ಕೊಟ್ಟಿದ್ದಾರೆ, ನುಡಿದಂತೆ ನಡೆದಿದ್ದಾರೆ. ಇವತ್ತು ಮಹಿಳೆಯರಂತೂ ನೀವು ನಮಗೆ ರಕ್ಷಣೆ ಕೊಡಬೇಕು. 3 ಕಾರ್ಯಕ್ರಮಗಳು ನಿಮ್ಮದೇ.
ವೇಣುಗೋಪಾಲ್ ಸರ್ ಅವರು ತಮ್ಮನ್ನೆಲ್ಲ 26ನೇ ತಾರೀಕು ತಮ್ಮ ಕುಟುಂಬದ ಸದಸ್ಯರು ಮತ್ತು ಅಕ್ಕಪಕ್ಕದ ಮನೆಯವ್ರನ್ನ ಕರ್ಕೊಂಬಂದು ವೋಟ್ ಹಾಕ್ಸುವುದರ ಮೂಲಕ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಹಿಂದುಳಿದ ವರ್ಗದ ನಾಯಕರು ನಮ್ಮ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆಯನ್ನು ಸಹ ಅವರು ನೆನಪಿಸಿದ್ದಾರೆ. ಇವತ್ತು ರಾಷ್ಟ್ರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂಥ ಭಾಗ್ಯಗಳನ್ನು ಯಾವುದೇ ರಾಜ್ಯಗಳು ಕೊಟ್ಟಿರಲಿಲ್ಲ. ಇವ್ರು ಕೊಟ್ಟಾದ್ಮೇಲೆ ಎಲ್ಲ ರಾಜ್ಯಗಳಲ್ಲೂ ಇದನ್ನು ಶುರು ಮಾಡಿದ್ದಾರೆ. ಅದು ನಮ್ಮ ರಾಜ್ಯದ ಒಂದು ಕನಸಾಗಿದೆ. ಅದನ್ನು ಮತ್ತೆ ಉಳಿಬೇಕು, ರಾಷ್ಟ್ರದಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಬರಬೇಕು ಅಂತ ಹೇಳಿ ಅವರು ತಮ್ಮನ್ನೆಲ್ಲ ಮನವಿ ಮಾಡಿಕೊಂಡಿದ್ದಾರೆ.
ಏನಾಗುತ್ತೆ ಅಂದ್ರೆ, ಒಂದು ತಾಯಿ ಗರ್ಭದಿಂದ ಮಗು ಹೇಗೆ ಒಡ್ಕೊಂಡ್ ಬರುತ್ತೆ, ಇವತ್ತು ಮಾತಾಡ್ತಾರೆ. ಆದ್ರೆ ನಾನು ಇವತ್ತು ಎಲ್ಲೇ ಹೋದ್ರು ಕೂಡ ನಮ್ಮ ಮಕ್ಳುಗಳಿಗೆ ಹೇಳಕ್ ಇಷ್ಟಪಡ್ತೀನಿ, ನೋಡಿ, ನೀವು ಇವತ್ತು ಬಂದಿರೋದೇ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಕೊಟ್ಟಿರಂತಹ ನಮ್ಗೆ ಏನ್ ಮೂಲಭೂತ ಹೇಳ್ತಾರಲ್ಲ, ಒಬ್ಬ ಮನುಷ್ಯ ತಿನ್ಬೇಕು ಅಂತ ಊಟ ತಿನ್ಬೇಕು ಅಂದ್ರೆ ವಿಟಮಿನ್ಸ್ ಗಳು ಬೇಕಾಗುತ್ತೆ. ABCD ಈ ತರ ಎಲ್ಲ ಇರುತ್ತಲ್ಲ, ಆ ರೀತಿ ಅಂತ ವೈಟಮಿನ್ಸ್ ಗಳೆಲ್ಲ ತಿನ್ಕೊಂಡ್ ಬಂದಿರೋದ್ರಿಂದನೇ ಇವತ್ತು ನೀವು ಮಾತಾಡ್ತಾ ಇದ್ದೀರಾ. ಆದ್ರೆ ಈಗ ಬಿಜೆಪಿ ಸರ್ಕಾರ ಬಂತು, 2 ಸಾರಿ ಬಂತು, ಜನರುಗಳಿಗೆ ಯಾವ ರೀತಿ ಅವ್ರು ಆಶ್ವಾಸನೆ ಕೊಟ್ರು? ಫಸ್ಟ್ ಕಾಂಗ್ರೆಸ್ ಅವ್ರನ್ನ ಹೇಗೆ ಮತನ ಸೆಳ್ಕೊಂಡ್ರು ಅಂದ್ರೆ, ನಿಮ್ಮ ಅಕೌಂಟ್ಗಳಿಗೆ ನಾವು 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಅವ್ರೇನ್ ಆಸೆ ತೋರ್ಸಿದಲ್ವಾ? ಅವ್ರು ಹೇಗೆ, ಅವ್ರು ಬಿಜೆಪಿ ಅನ್ನೋದೇ ಇರ್ಲಿಲ್ಲ. ಆದ್ರೆ ಬಿಜೆಪಿ ಸೆಳಿಬೇಕು ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ನವ್ರನ್ನೆಲ್ಲ ಸೆಳಿಬೇಕು ಅಂದ್ಬಿಟ್ಟು ಏನ್ ಮಾಡಿದ್ರು ಅವರು, ಆಸೆ ತೋರ್ಸಿದ್ರು. ಆ ಆಸೆ ತೋರ್ಸಿದ ತಕ್ಷಣ ನಮ್ಮಲ್ಲಿರುವಂತಹ ಜನರುಗಳೆಲ್ಲ ಏನ್ ಮಾಡಿದ್ರು, ಓ ನಮ್ಗೆ ಹಾಕ್ಬಿಡ್ತಾರೆ, ನಾವ್ ಮಾಡ್ಬಿಡ್ತಾರೆ ಅಂತ ಹೇಳಿ ಈ ರೀತಿ ಮಾಡಿದ್ರು. ನೋಟ್ ಬ್ಯಾನ್ ಮಾಡಿದ್ರು. ಅದ್ರಿಂದ ಎಷ್ಟು ಜನಕ್ಕೆ ಇವತ್ತು ನೋವಾಯ್ತು ಹೇಳಿ? ಅದನ್ನ ಏನಾರ ತುಂಬಿದ್ರ, ನಷ್ಟ ಮಾಡಿದ್ರ?
ಏನ ಯಾವ್ದ್ರಲ್ಲಾದ್ರೂ ಅಷ್ಟೇನೆ, ಮಕ್ಳುಗಳು ಯುವಕರುಗಳಿಗೂ ಅಷ್ಟೇನೆ ಕೆಲಸ ಕೊಡಿಸ್ತೀನಿ ಅಂತಂದ್ರು, ಅದು ಕೂಡ ಮಾಡ್ಲಿಲ್ಲ. ಆದ್ರೆ ಈಗ ನೋಡಿ ಮರಳಿ ಬಂದಿದೆ, ಹಳೆ ಬೇರಿಗೆ ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಈಗ ಮತ್ತೆ ನೋಡಿ ಈಗ ನಮ್ದು KARNATAKAದಲ್ಲಿ ನಮ್ಮ CM Siddaramaiah ಸಾಹೇಬ್ರನ್ನ ಸೋಲಿಸ್ಬೇಕು ಅಂತ ಹೇಳಿ ವಿರೋಧಿಗಳೆಲ್ಲ ಹುಟ್ಟಾಕೊಂಡು ಅವ್ರನ್ನ ಏನ್ ಮಾಡಿದ್ರು, 5 ವರ್ಷ ನಮ್ಮನ್ನ ಕೈ ಕಟ್ಟಿ ಕೂರ್ಸಂತ ಕೆಲಸ ಮಾಡಿದ್ರು. ಆ 5 ವರ್ಷ ಕೈ ಕಟ್ಟಿ ಕೂರ್ಸಿ ದೆಸೆಯಿಂದನೇ ನೋಡಿ ನಾವು ಕೂಡ ಅವ್ರನ್ನ ಕೈ ಬಿಚ್ಚಿಸಿ ವಿಧಾನಸೌಧದಲ್ಲಿ ಅವ್ರು ಕೂರ್ಬೇಕು ಅಂತ ಹೇಳಿ ಬರ್ದೇ ಇರೋ ಕುಟುಂಬದಿಂದ ನಾವು ಬಂದ್ವಿ. ಆದ್ರೆ ಇದೇ ರೀತಿ ನಮ್ಮಲ್ಲಿ ಕೂಡ ನಮ್ಮ ಹಿಂದುಳಿದ ವರ್ಗಗಳ ಪ್ರತಿಯೊಬ್ರು ಕೂಡ ಸ್ವಾಭಿಮಾನವನ್ನ ಕಿಚ್ಚನ್ನ ಬೆಳೆಸ್ಕೋಬೇಕು. ಯಾಕೆ ಸ್ವಾಭಿಮಾನದ ಕಿಚ್ಚನ್ನ ನಾವು ಬೆಳೆಸ್ಕೋಬೇಕು ಅಂದ್ರೆ, 2 ಸಾರಿ ಅವ್ರು ಬಾದ್ರು, ಇದು 3ನೇ ಸಾರಿ ಬರ್ತಾ ಇದ್ದಾರೆ. ಎಷ್ಟು ಜನ ಬಡತನದಲ್ಲಿ ಬೇಯ್ತಾ ಇದ್ದಾರೆ ಇವತ್ತು ಹೇಳ್ತಾರೆ. ಇವತ್ತು ಖಂಡಿತ ನೋಡಿ ಬಿಜೆಪಿ ಸರ್ಕಾರ ಇರೋದೇನೆ ಇವತ್ತೇನಂದ್ರೆ ಜನರುಗಳನ್ನ ರಕ್ತ ಹೀರೋಕೆ ಅಂತ ಬಂದಿರಂತವ್ರು. ಅವ್ರು ಯಾರ್ಯಾರನ್ನ ಉದ್ಧಾರ ಮಾಡ್ತಾ ಇದ್ದಾರೆ? IT BTಗಳನ್ನ, ಮತ್ತೆ ಬಿಸ್ನೆಸ್ ಮ್ಯಾನ್ಗಳನ್ನ, ಮತ್ತೆ ಮಕ್ಳುಗಳ ಯುವಕರುಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ನೋಡಿ ಈಗ ನಾನೊಂದು ಫಾರ್ ಎಕ್ಸಾಂಪಲ್ ನಾನೊಂದು ಮೊಬೈಲ್ ಶಾಪ್ ಇಟ್ಟಿದ್ದೆ. ಆ ಶಾಪ್ ಇಟ್ಟಿರ್ಬೇಕಾದ್ರೆ BSNL ಇತ್ತು. ಒಂದು ನೆಟ್ ನ ಹಾಕ್ಸ್ಕೋಬೇಕು ಅಂತಂದ್ರು ಕೂಡ ಜನ ಕಾತುರತರಿಂದ ಇರ್ತಾ ಇದ್ರು. ಇವತ್ತು ಅದರಿಂದ ಎಷ್ಟು ಒಳ್ಳೇದಾಗಿದೆ ಅಷ್ಟೇ ಕೆಟ್ಟದಾಗಿದೆ. ಜನರುಗಳೀಗ ಈಗ ಕೂಡಿ ಈ ರೀತಿ ಮಾತುಕತೆ ಆಡೋಂಥದ್ದೇ ಬಿಟ್ಬಿಟ್ಟಿದ್ದಾರೆ. ಎಲ್ಲ ಮೊಬೈಲ್ ಇಟ್ಕೋತಾರೆ. ಆ ಮೊಬೈಲ್ ಇಟ್ಕೊಂಡು ಅದ್ರಲ್ಲಿ ಒಳ್ಳೇದು ಬರುತ್ತೆ, ಕೆಟ್ಟದು ಬರುತ್ತೆ. ಆದ್ರೆ ಬಿಜೆಪಿ ಸರ್ಕಾರ ಬಂದು ಏನ್ ಮಾಡಿದೆ, 100ಕ್ಕೆ 99% ಅಷ್ಟು ಬರೀ ಸುಳ್ಳುಗಳನ್ನೇ ಬಿಡ್ತಾ ಇದ್ದಾರೆ, ಯುವಕರುಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಕೂತು ಅವ್ರಿಗೆ ಅದೇ ಕೆಲಸ, ಬೆಳಗ್ಗೆ ಎದ್ರೆ ಸಂಜೆ ತನಕ ಏನಂದ್ರೆ ಬೇಡದೇ ಹೋದಂತದೆಲ್ಲ. ಅದೇ ಕೆಲವರು ಇದಾರಲ್ಲ ಮಾತಾಡೋದಕ್ಕೆ ಅಂತಂದ್ರೆ ಸ್ಟಾರ್ ಪ್ರಚಾರಕರು ಅಂತ ಹೇಳಿ ಮಾಡ್ಕೊಂಡು ಏನ್ ಮಾಡ್ತಾರೆ, ಚೆನ್ನಾಗಿ ಭಾಷಣಕಾರರಾಗಿ ಮಾತಾಡ್ತಾರಲ್ಲ ಅಂತವ್ರುಗಳನ್ನ ಹುಟ್ಟಾಕೊಳ್ತಾರೆ. ಅಂತವ್ರನ್ನ ಹುಟ್ಟಾಕಿ ಏನ್ ಮಾಡ್ತಾರೆ, ಬೇಡದೋದೆಲ್ಲ ಬಿಡ್ತಾ ಇದ್ದಾರೆ. ಆ ಬಿಡ್ತಾ ಇರೋದ್ರಿಂದನೇ ಇವತ್ತು ಏನಾಗಿದೆ ಹೇಳಿ, ನಮ್ಮ ಜನರುಗಳು ಸ್ವಲ್ಪ ಹೇಳ್ತಾರಲ್ಲ, ಸ್ವಲ್ಪ ಪಾಪ ಏನು ಗೊತ್ತಿಲ್ಲ ಅವ್ರುಗಳಿಗೆ. ಹಾಗಾಗಿ ಅವ್ರು ಸ್ವಲ್ಪ ಏನ್ ಮಾಡ್ತಿದ್ದಾರೆ, ಈಗಿರೋಂತಹ ಜನರೇಷನ್ಗೆ ತಕ್ಕಂತೆ ಕುಣಿತಾ ಇದ್ದಾರೆ. ಆದ್ರೆ ಕುಣಿತಾ ಇರೋಂತಹ ಮಕ್ಕಳುಗಳಿಗೆ ನಾವು ತಿಳಿಸ್ಬೇಕು. ನಾವು ತಾಯಂದಿರುಗಳು ಏನ್ ಮಾಡ್ಬೇಕು ಅಂದ್ರೆ ಮನೆಗಳಲ್ಲಿ ಮಕ್ಕಳುಗಳಿಗೆ ತಿಳಿಸ್ಬೇಕು. ಇವತ್ತು ನಮ್ಗೆ ನೋಡಿ, ನಮ್ದು ಹಳೆ ಬೇರಿರೋದಕ್ಕೆ ಅಪ್ಪ ನೀನು ಹೊಸ ಚಿಗುರು ಬಂದಿದ್ಯಾ, ಈ ಚಿಗುರನ್ನ ಮತ್ತೆ ನೀನು ಕೂಡ ಹಳೆ ಬೇರಾಗ್ತೀಯಾ, ಆದ್ರೆ ನೆಕ್ಸ್ಟ್ ಇನ್ನೊಂದು ಹುಟ್ಟುಕೊಳ್ಳುತ್ತಲ್ಲ, ಆ ಒಂದು ಮತ್ತೆ ಮತ್ತೆ ಹುಟ್ಟುತ್ತಾ ಇರುತ್ತೆ. ಯಾಕೆಂದ್ರೆ ಬೇರೆ ಯಾವತ್ತೂ ಅಷ್ಟೇನೆ ಎಲೆ ಉದುರ್ತಾ ಇರುತ್ತೆ, ಮತ್ತೆ ಬೆಳೀತಾ ಇರುತ್ತೆ. ಹಾಗಾಗಿ ಮುಂದಿನ ಪೀಳಿಗೆಗಳಿಗೆ ಈಗ ನಾವು ಸಾಕಷ್ಟು ಕಷ್ಟಪಡ್ತಾ ಇದೀವಿ. ಗ್ಯಾಸ್ ಬೆಲೆ ನೋಡಿದೀರಾ, ಮತ್ತೆ ಪೆಟ್ರೋಲ್ ಬೆಲೆ ನೋಡಿದೀರಾ, ಇವತ್ತು GST. ಇವತ್ತು ಒಂದು ಸರ್ಕಾರನ ನಿಭಾಯಿಸ್ಬೇಕು ಅಂತಂದ್ರೆ ಯಾವ ರೀತಿ ನಿಭಾಯಿಸ್ಬೇಕು ಅಂತ ಹೇಳಿ ಬಿಜೆಪಿ ಸರ್ಕಾರ 5 ವರ್ಷ ಮಾಡಿದಂತಹ ಆಡಳಿತದಲ್ಲಿ ನೋಡಿದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.